ಎಲ್ರಿಗೂ ನಮಸ್ಕಾರ. ಕರ್ನಾಟಕ ವಿಶ್ವವಿದ್ಯಾಲಯದ 74ನೆಯ ಘಟಿಕೋತ್ಸವದ ಕಾರ್ಯಕ್ರಮದ ಘಟಿಕೋತ್ಸವದ ಭಾಷಣವನ್ನು ಮಾಡಿರ್ತಕ್ಕಂಥ ಪ್ರೊಫೆಸರ್ ಎಸ್ ಅಯ್ಯಪ್ಪನ್ರವರೇ, ಈ ಒಂದು ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿರ್ತಕ್ಕಂಥ, ಕೇವಲ ಇನ್ನೊಂದು ದಿವಸ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಲಿರುವ ಪ್ರೊಫೆಸರ್ KB ಗುಡ್ಸಿಯವರೇ, ಕುಲಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎ ಚೆನ್ನಪ್ಪರವರೇ, ಮೌಲ್ಯಮಾಪನ ಕುಲಸಚಿವರಾಗಿರ್ತಕ್ಕಂಥ ಪ್ರೊಫೆಸರ್ ನಿಜಲಿಂಗಪ್ಪ ಮಟ್ಟಿಯಾಳ್ರವರೇ, ಈ ಒಂದು ಘಟಿಕೋತ್ಸವದ ಭಾಗವಾಗಿ ಗೌರವ ಡಾಕ್ಟರೇಟ್ ಪುರಸ್ಕೃತರಾಗಿರ್ತಕ್ಕಂಥ ನಿರುಪದೀಶ ಮಹಾಸ್ವಾಮಿಗಳೇ, SN Venkatalakshmi Narasimharaju ಅವರೇ, ಮತ್ತೊಬ್ಬರು ಡಾಕ್ಟರ್ ವೆಂಕಟಸಾಯಿ ವರಪ್ರಸಾದ್ ಚಿಗುರುಪತಿರವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಈ ಒಂದು ವಿಶ್ವವಿದ್ಯಾಲಯದ ಎಲ್ಲ ಗೌರವಾನ್ವಿತ ಸಿಂಡಿಕೇಟ್ ಸದಸ್ಯರೇ, ವಿದ್ಯಾವಿಷಯಕ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಸದಸ್ಯರೇ, ವಿವಿಧ ನಿಕಾಯಗಳ ಡೀನರುಗಳೇ, ಸ್ನಾತಕೋತ್ತರ ವಿಭಾಗಗಳ ಮುಖ್ಯಸ್ಥರುಗಳೇ, ಸಂಯೋಜಕರೇ, ವಿವಿಧ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಡಾಕ್ಟರೇಟ್ ಪದವಿಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಚಿನ್ನದ ಪದಕಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ಪದವೀಧರರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಆಹ್ವಾನಿತರೇ, ಸ್ನೇಹಿತರಾಗಿರ್ತಕ್ಕಂಥ ಅನಿಲ್ ರವರೇ, ಶಾಕೀರ್ ಅವರೇ, ಹಾಗೂ ಈ ಒಂದು ಸುಂದರ ಕ್ಷಣವನ್ನು ಆನಂದಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಪದವೀಧರರ ಪೋಷಕರೇ, ಬಂಧುಗಳೇ ಮತ್ತು ಮಾಧ್ಯಮ ಸ್ನೇಹಿತರೇ, ಎಲ್ಲರಿಗೂ ಪದವಿಗಳನ್ನು ಪಡೆದಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ. ತಾವು ಜೀವನದ ಮತ್ತೊಂದು ಪ್ರಮುಖವಾದಂಥ ಘಟ್ಟ, ಆ ಒಂದು ಪ್ರಮುಖವಾದಂಥ ಘಟ್ಟಕ್ಕೆ ತಾವು ಇವತ್ತು ಪಯಣವನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಒಂದು ಸುದಿನ ಇದು. ಇವತ್ತು ತಮ್ಮ ದಾರಿಯಲ್ಲಿ ಕಲ್ಲು ಮುಳ್ಳುಗಳು ಭಾಳಷ್ಟು ಇರ್ತವೆ. ತಾವು ಇವತ್ತು ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಪಡೆದಿರ್ತಕ್ಕಂಥ ಶಿಕ್ಷಣ ಏನಿದೆ ಅದರ ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆ, ತಮ್ಮಲ್ಲಿರ್ತಕ್ಕಂಥ ಒಂದು ನಂಬಿಕೆ ಏನಿದೆ, ತಮ್ಮಲ್ಲಿರ್ತಕ್ಕಂಥ ನಂಬಿಕೆಯನ್ನು ಬಲವಾಗಿ ತಾವು ಪ್ರತಿಪಾದಿಸಿ ಜೀವನದಲ್ಲಿ ಮುಂದೆ ಹೋಗ್ತಕ್ಕಂಥದ್ದಕ್ಕೆ ತಾವು ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಹಲವಾರು ವಿಷಯಗಳ ಬಗ್ಗೆ, ಮುಖ್ಯವಾಗಿ ಈ ನಿರುದ್ಯೋಗದ ಸಮಸ್ಯೆ ಬಗ್ಗೆ ಒಂದು ವರ್ಷದಿಂದ ನಿರಂತರವಾಗಿ ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಒಂದು ಪ್ರಯತ್ನವನ್ನು ನಮ್ಮ ಸರ್ಕಾರ ಇವತ್ತು ಮಾಡ್ತಕ್ಕಂಥದ್ದಕ್ಕೆ ನಾವು ಹೆಜ್ಜೆಗಳನ್ನು ಇಟ್ಟಿದ್ದೇವೆ. ಈಗಾಗಲೇ ಹಲವಾರು ಒಡಂಬಡಿಕೆಗಳನ್ನು ಮಾಡಿಕೊಂಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಇವತ್ತು ಕೈಗಾರಿಕಾ ಏನು ಒಂದು ಅವರ ಒಂದು ನಿರೀಕ್ಷೆ ಏನಿದೆ, ಕೈಗಾರಿಕೆಗಳ ನಿರೀಕ್ಷೆ, ಇಂಡಸ್ಟ್ರಿ ರೆಡಿನೆಸ್ ಅಂತಕ್ಕಂಥದ್ದು, ಜಾಬ್ ರೆಡಿನೆಸ್ ಅಂತಕ್ಕಂಥದ್ದನ್ನು ಕೌಶಲ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷ ಹೊಸ ಡಿಗ್ರಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಅಪ್ರೆಂಟಿಸ್ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ ಅಂತಕ್ಕಂಥ 3 ವರ್ಷಗಳ ಒಂದು ಪದವಿ ಕೋರ್ಸನ್ನು ಈ ವರ್ಷ 4 ವಿಭಾಗಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. BCom e commerce, BCom logistics, BCom retail ಮತ್ತು BFSI ಅಂಥೇಳಿ ಬ್ಯಾಂಕಿಂಗ್, ಫೈನಾನ್ಸಿಂಗ್, ಸರ್ವಿಸ್, ಇನ್ಶೂರೆನ್ಸಲ್ಲಿ ನಾವು ಈ ಒಂದು 45 ಕಾಲೇಜುಗಳು ಕರ್ನಾಟಕದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಈ ಒಂದು ವಿಷಯಗಳಿಗೆ ಸುಮಾರು 1400 ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡ್ಕೊಂಡಿದ್ದಾರೆ. ನೇರವಾಗಿ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ನ ಮುಖಾಂತರ ಒಡಂಬಡಿಕೆಯನ್ನು ಮಾಡಿಕೊಂಡು ಅಂತಿಮ 5ನೇ ಮತ್ತು 6ನೇ ಸೆಮಿಸ್ಟರ್ನಲ್ಲಿ ಅವರು ಉದಾಹರಣೆಗೆ ರಿಟೇಲ್ BCom retail ಪಡ್ಕೊಂಡು ರಿಟೇಲ್ ಸಬ್ಜೆಕ್ಟ್ ತೆಗೆದುಕೊಂಡಿದ್ರೆ ಅವರು ನಮ್ಮ ರಿಲಯನ್ಸ್ ಅಥವಾ ಟಾಟಾ ಕ್ರೋಮಾ ಏನು ಶೋರೂಮ್ಸ್ ಇದ್ದಾವೆ, ಔಟ್ಲೆಟ್ಸು, ಅಲ್ಲಿ ಇಂಟರ್ನ್ಶಿಪ್ಪನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಪ್ರತಿ ತಿಂಗಳು ಕನಿಷ್ಠ 8,000ದಿಂದ 19-20 ಸಾವಿರದವರೆಗೂ ಅವರು ಸ್ಟೈಪೆಂಡ್ ಪಡಿತಕ್ಕಂಥ ಅವಕಾಶ ಒದಗಿಸ್ಕೊಡ್ತಕ್ಕಂಥ ಈ ಒಂದು ಯೋಜನೆಯನ್ನು ಈ ವರ್ಷ ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಈ ರೀತಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಇರ್ಬೋದು, ಪಾಲಿಟೆಕ್ನಿಕ್ ಸಂಸ್ಥೆಗಳ ನಮ್ಮ ಡಿಪ್ಲೊಮೊ ಇದರಲ್ಲಿ ಇರ್ಬೋದು, ಭಾಳಷ್ಟು ಬದಲಾವಣೆಗಳನ್ನು ತರಬೇಕು ಅಂತಕ್ಕಂಥ ಪ್ರಯತ್ನ, ಆ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ದೇವೆ. ಬ್ರಿಟಿಷ್ ಕೌನ್ಸಿಲ್ನ ಮುಖಾಂತರ ಡಿಜಿಟಲ್ ಲೈಬ್ರರಿ ಮಾಡ್ತಕ್ಕಂಥ ಒಂದು ಕೆಲಸ ಪ್ರಾರಂಭ ಮಾಡಿದ್ದೇವೆ. ಸ್ಕೌಟ್ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಆಯ್ದ 6 ವಿಶ್ವವಿದ್ಯಾಲಯಗಳಿಂದ 5 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನವೆಂಬರ್ ತಿಂಗಳಲ್ಲಿ 2 ವಾರಗಳ ಕಾಲ ಈಸ್ಟ್ ಲಂಡನ್ ಯೂನಿವರ್ಸಿಟಿಗೆ ಒಂದು ಅಧ್ಯಯನಕ್ಕಾಗಿ ಕಳಿಸ್ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಕೂಡ ರೂಪಿಸಿದ್ದೀವಿ. ಈ ರೀತಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಬೇರೆ ಬೇರೆ ದೇಶಗಳ ವಿಶ್ವವಿದ್ಯಾಲಯಗಳನ್ನು ವೀಕ್ಷಣೆ ಮಾಡಲಿಕ್ಕೆ, ಅಲ್ಲಿರ್ತಕ್ಕಂಥ ಸೌಲಭ್ಯಗಳು ಮತ್ತು ವ್ಯವಸ್ಥೆಗಳನ್ನು ಗಮನಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಫ್ಯಾಕಲ್ಟಿ, ನಮ್ಮ ಬೋಧಕರು, ನಮ್ಮ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು, ಇವ್ರಿಗೆಲ್ರಿಗೂ ನಾಳೆ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲೂ ಕೂಡ ಹಲವಾರು ಒಡಂಬಡಿಕೆಗಳನ್ನು ಮಾಡಿಕೊಂಡಿದ್ದೇವೆ. ಇವತ್ತು ನ್ಯೂಜಿಲ್ಯಾಂಡ್ನ ಎಜುಕೇಷನ್ ನ್ಯೂಜಿಲ್ಯಾಂಡ್ ಜೊತೆಯಲ್ಲಿ ಇವತ್ತು ವಿಶ್ವವಿದ್ಯಾಲಯಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡಿದ್ದೇವೆ. ವಾದ್ವಾನಿ ಫೌಂಡೇಶನ್ ಮುಖಾಂತರ ಇವತ್ತು ಪ್ರೊಫಿಷಿಯನ್ಸಿ ಇನ್ ಇಂಗ್ಲೀಷ್ ಅದು ಇವತ್ತು ವಾದ್ವಾನಿ ಫೌಂಡೇಶನ್ ಅವರು ಮಾಡ್ತಾ ಇದ್ದಾರೆ. ಕ್ರಿಟಿಕಲ್ ಥಿಂಕಿಂಗ್, ಪ್ರಾಬ್ಲಮ್ ಸಾಲ್ವಿಂಗ್ ಅಂತಕ್ಕಂಥ ನಿಟ್ಟಿನಲ್ಲಿ ಟ್ರೈನರ್ಸನ್ನು ಟ್ರೈನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ ಇದ್ದೀವಿ. ಕಲಿಕೆ ಜೊತೆ ಕೌಶಲ್ಯ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು KGTTI ಮತ್ತು GTTCಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ರೀತಿ ಹಲವಾರು ಒಂದು ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ನೇರವಾಗಿ ಉದ್ಯೋಗ ಅವಕಾಶಗಳು ದೊರಕತಕ್ಕಂಥದ್ದನ್ನು ಹೆಚ್ಚು ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಮ್ಮ ಸರ್ಕಾರ ಕ್ರಮಗಳನ್ನು ಕೈಗೊಂಡಿದೆ. ಅದರಿಂದ ಇಷ್ಟು ಈ ವಿಚಾರಗಳನ್ನು ಹೇಳಿ ಈ ಒಂದು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ಘನತೆವೆತ್ತ ರಾಜ್ಯಪಾಲರು ಭಾಗವಹಿಸಬೇಕಾಗಿತ್ತು. ಕಾರಣಾಂತರದಿಂದ ಅವರು ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅವರು ನನ್ನ ಮುಖಾಂತರ ಏನಿವತ್ತು ಚಿನ್ನದ ಪದಕ ಮತ್ತು ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಡಾಕ್ಟರೇಟ್ ಪದವಿಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅವರ ಶುಭ ಕಾಮನೆಗಳನ್ನು ನನ್ನ ಮುಖಾಂತರ ಕಳಿಸ್ಕೊಟ್ಟಿದ್ದಾರೆ. ನಾನು ಅವರ ಪರವಾಗಿ ಮತ್ತೊಮ್ಮೆ ಇವತ್ತು ಎಲ್ಲ ಪದವಿಗಳನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಶುಭಾಶಯಗಳನ್ನು ತಿಳಿಸಿ ಈ ಒಂದು ಸಂದರ್ಭದಲ್ಲಿ ನಮ್ಮ 4 ವರ್ಷಗಳ ಯಶಸ್ವಿ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥ ಗುಡಿಸಿಯವರು ಇವತ್ತು ಒಂದು ಒಳ್ಳೆ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ಯಾಕಂದರೆ ಇವತ್ತು ಪ್ರತಿಯೊಬ್ಬರದು ಅವರದೇ ಆದಂಥ ಸಾಧನೆ ಮಾಡ್ತಕ್ಕಂಥ ಛಲ ಇರ್ತದೆ ಮತ್ತು ಯಾವುದೇ ಒಂದು ಉನ್ನತ ಸ್ಥಾನವನ್ನು ಅಲಂಕರಿಸಿದಂಥ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರಲ್ಲಿ ಇರ್ತದೆ. ಬಹುಶಃ ನಾನು ಈ 1 ವರ್ಷ 3 ತಿಂಗಳಲ್ಲಿ ಕಂಡಂತೆ ಭಾಳಷ್ಟು ಕ್ರಿಯಾಶೀಲವಾಗಿ ಭಾಳ ಜವಾಬ್ದಾರಿಯುತವಾಗಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥವರ ಕುಲಪತಿಗಳಲ್ಲಿ ಗುಡಿಸಿಯವರು ಒಬ್ಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಮುಂದಿನ ಅವರ ಶೈಕ್ಷಣಿಕ ಪಯಣ ಮತ್ತಷ್ಟು ಉಜ್ವಲವಾಗಲಿ. ಅವರ ಅನುಭವ ಇಲ್ಲಿ 4 ವರ್ಷ KUDಯಲ್ಲಿ ಪಡೆದಿರ್ತಕ್ಕಂಥ ಅನುಭವ ಅವರಿಗೆ ಹೆಚ್ಚು ಸಹಕಾರಿ ಆಗಲಿ ಅಂತಕ್ಕಂಥ ಒಂದು ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ನನಗೆ ಮೊನ್ನೆ ಕೆಲವರು ಮೆಸೇಜ್ ಮಾಡಿದರು, ಆರನೇ ಸೆಮಿಸ್ಟರ್ನ ಫಲಿತಾಂಶ ಬಂದಿಲ್ಲ, ನಮಗೆ ತೊಂದರೆ ಆಗ್ತಾ ಇದೆ ಅಂತ ನಾನು ಇವ್ಯಾಲ್ಯೂಯೇಷನ್ ರಿಜಿಸ್ಟರ್ ಹತ್ರ ಮಾತಾಡಿದೆ. ಈಗಾಗಲೇ ಇವ್ಯಾಲ್ಯೂಯೇಷನ್ ಆಗ್ತಾ ಇದೆ, ಇನ್ನೊಂದು ವಾರ 10 ದಿವಸಗಳ ಒಳಗಾಗಿ ಫಲಿತಾಂಶವನ್ನು ಪ್ರಕಟಣೆ ಮಾಡ್ತೀವಿ ಅಂತ. ನೋಡಿ, ಸಮಸ್ಯೆ ಕೋವಿಡ್ ನಂತರದಲ್ಲಿ ಇಡೀ ಶೈಕ್ಷಣಿಕ ವೇಳಾಪಟ್ಟಿಯಲ್ಲಿ ಏರ್ಪೇರಾಗಿತ್ತು. ಕಳೆದ ವರ್ಷ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ನಾವು ಈ ಶೈಕ್ಷಣಿಕ ವೇಳಾಪಟ್ಟಿಯಲ್ಲಿ ಒಂದು ಬದಲಾವಣೆ, ಒಂದು ರೀತಿಯಾಗಿ ಏಕರೂಪವಾದಂಥ ಶೈಕ್ಷಣಿಕ ವೇಳಾಪಟ್ಟಿ ತರಬೇಕು ಅಂತಕ್ಕಂಥ ಪ್ರಯತ್ನದ ಭಾಗವಾಗಿ ಈ ವರ್ಷ ಪದವಿಗಳ ಪ್ರವೇಶಾತಿ ಸಮಾನಾಂತರವಾಗಿ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಏನು ಹಿಂದೆ ಪ್ರವೇಶಾತಿಯನ್ನು ಪಡೆದಿದ್ರು ಬೇರೆ ಸೆಮಿಸ್ಟರ್ಗಳಲ್ಲಿ ಇರ್ತಕ್ಕಂಥದ್ದನ್ನು ಕೂಡ ನಾವು ಏನು ನಮ್ಮ ಸೆಮಿಸ್ಟರ್ನಲ್ಲಿ ಕನಿಷ್ಠ ಎಷ್ಟು ಗಂಟೆಗಳ ಬೋಧನೆ ಆಗಬೇಕು ಅದನ್ನು ಗಮನದಲ್ಲಿಟ್ಕೊಂಡು ನೀವು ಹಿಂದೆ ತರ್ತಕ್ಕಂಥದ್ದನ್ನು ಸಮಾನಾಂತರವಾಗಿ ತರ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂತೇಳಿ ಈಗಾಗಲೇ ಎಲ್ಲ ವಿಶ್ವವಿದ್ಯಾಲಯಗಳ ಕುಲಪತಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಬಹುಶಃ ಮುಂದಿನ ವರ್ಷಕ್ಕೆ ಇದು ಒಂದು ಸಮಾನಾಂತರವಾಗಿ ಆಗ್ತಕ್ಕಂಥದ್ದು ಇರ್ತದೆ, ಈ ರೀತಿ ಗೊಂದಲಗಳಾಗೋದಿಲ್ಲ. ಪರೀಕ್ಷೆಗಳು ಕೂಡ ನಿರ್ದಿಷ್ಟವಾಗಿ ಇಷ್ಟೇ ಸಮಯದಲ್ಲಿ ಪರೀಕ್ಷೆಗಳನ್ನು ನೀವು ಮಾಡಬೇಕು, ಅದಕ್ಕೆ ತಯಾರಿ ಆಗಬೇಕು ಮತ್ತು ನಿರ್ದಿಷ್ಟ ಸಮಯಕ್ಕೆ ಫಲಿತಾಂಶ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಸುಧಾರಣಾ ಕ್ರಮಗಳನ್ನು ನಾವು ಇವತ್ತು ಕೈಗೊಂಡಿದ್ದೇವೆ. ಅದರಿಂದ ಇನ್ನು ಕೇವಲ ಇನ್ನೊಂದು ವರ್ಷದಲ್ಲಿ ಇವದನ್ನು ಸುಧಾರಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಭರವಸೆ ಮಾತುಗಳನ್ನು ಹೇಳ್ತಾ, ಇವತ್ತು ತಾವೆಲ್ಲರೂ ಭಾಳಷ್ಟು ಏನೋ ಇವತ್ತು ಶಿಸ್ತಿಲ್ಲ ಅಂಥೇಳಿ ಹೇಳಿದ್ರು ಕೂಡ ಯಾರು ತಾವುಗಳು ಉಳಿದಿದ್ದಾರ, ನಾನು ತಮಗೆಲ್ರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟೇ ಏನೇ ಇರಲಿ, ತಾವು ಇಲ್ಲ ನಮ್ಮೆಲ್ಲರ ಮಾತು ಕೇಳಬೇಕು ಅಂತೇಳಿ ತಾವು ತಾಳ್ಮೆಯಿಂದ ಕೂತಿದ್ದೀರಲ್ಲ, ತಮಗೆಲ್ರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು ತಿಳಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಏನು ಗೌರವ ಡಾಕ್ಟರೇಟ್ ಪಡೆದಿರ್ತಕ್ಕಂಥ ಸ್ವಾಮೀಜಿ ಅವರ ಬಗ್ಗೆ ಭಾಳಷ್ಟು ಕೇಳದೆ, ಸರಳ ಸಜ್ಜನಿಕೆ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ಸೇವಾ ಮನೋಭಾವ ಬಹುಶಃ ನಮಗೆಲ್ರಿಗೂ ಒಂದು ದಾರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಉಳಿದಾಗೆ ಇನ್ನು ಇಬ್ಬರು ಕೂಡ ಅವರದೇ ಆದಂಥ ಕ್ಷೇತ್ರಗಳಲ್ಲಿ ಅವರು ತಮ್ಮ ಒಂದು ಛಾಪನ್ನು ಮೂಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೂ ಒಳ್ಳೆಯದು ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಗುರುಗಳ ಆಶೀರ್ವಾದದೊಂದಿಗೆ ಮತ್ತು ವಿಶೇಷತೆ 89 ವರ್ಷದ ಹಿರಿಯರು ಇವತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ ಅಂದರೆ ನಿಜವಾಗ್ಲೂ ಇಲ್ಲಿ ಯಾರು ವಿದ್ಯಾರ್ಥಿಗಳು ಅದನ್ನು ಕಣ್ತುಂಬಿಸ್ಕೊಂಡು ಒಂದು ದಾರಿ ಅದು. ಇವತ್ತು ನಮಗೆಲ್ರಿಗೂ ಇವತ್ತು ಏನೋ ಜೀವನ ಇಲ್ಲಿಗೆ ಮುಗಿಯೋ ಇಲ್ಲ, ಪಯಣ ಇಲ್ಲಿಗೆ ಅಂತ್ಯ ಆಗೋದಿಲ್ಲ. ಯಾವ ವಯಸ್ಸಿನಲ್ಲೂ ಬೇಕಾದರೂ ನಾವು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅವಕಾಶ ಇದೆ, ನಾವು ಪದವಿಗಳನ್ನು ಪಡಿಬೋದು ಅಂತಕ್ಕಂಥದ್ದಕ್ಕೆ ನಮ್ಮ ಹಿರಿಯರು ಏನು ಅವರೇ ಇವತ್ತು ದಾರಿದೀಪ. ಅವರು ನಮ್ಮ ತಂದೆಯವರಿಗಿಂತ ಒಂದೆರಡು ವರ್ಷ ದೊಡ್ಡ ವಯಸ್ಸಿನ ಹಿರಿಯರು ಅವರು. ನನಗಂತೂ ಖಂಡಿತ ನಿಜವಾಗ್ಲೂ ಸರ್ ನಿಮಗೆ ಶಿರಸಾ ವಹಿಸಿ ನನ್ನ ನಮನಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಇಷ್ಟೇಳಿ ಇಂಥ ಒಂದು ಮಹಾನ್ ಪ್ರತಿಭಾವಂತರು ಇವತ್ತು ನಮ್ಮ ಸಮಾಜದಲ್ಲಿ ಇದ್ದಾರೆ ಅಂದರೆ ನಮ್ಮ ದೇಶದ ವೈಶಿಷ್ಟ್ಯ, ನಮ್ಮ ದೇಶದ ಒಂದು ಆ ಮಣ್ಣಿನ ಗುಣ ಏನು ಅಂತಕ್ಕಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರಲ್ಲೂ ರಾಷ್ಟ್ರೀಯತೆ ಮನೋಭಾವ ನಾವು ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಕುಲಪತಿಗಳು ಘಟಿಕೋತ್ಸವವನ್ನು ವಿಸರ್ಜಿಸಿ.